ಉಳ್ಳಾಲ ಬ್ಲಾಕ್ ಮತ್ತು ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಜಂಟಿ ಆಶ್ರಯದಲ್ಲಿ ನಡೆಯತಕ್ಕಂಥ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳೇ ಹಾಗೂ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಕರ್ನಾಟಕ ಸರ್ಕಾರದ ರಾಜ್ಯಪಾಲರ ನಡೆ ಏನು ಅನ್ನುವುದನ್ನ ನಮ್ಮ ನಾಯಕರು ತಮ್ಮ ಗಮನಕ್ಕೆ ತಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಒಬ್ಬ ರಾಜ್ಯಪಾಲರು ಸಂವಿಧಾನಕ್ಕೆ ಅನುಗುಣವಾಗಿ ರಾಜ್ಯಭಾರ ಮಾಡಬೇಕೇ ವಿನಃ ಸಂವಿಧಾನಕ್ಕೆ ವಿರೋಧವಾಗಿ ರಾಜ್ಯದ ಕೆಲಸ ಮಾಡಿದ್ರೆ ಅವರನ್ನ ಗವರ್ನರ್ ಅಥವಾ ರಾಜ್ಯಪಾಲರು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಒಬ್ಬ ಮಾಸ್ ಲೀಡರ್ ನಂದು, ಬಡವರ ಬಂಧು, ಪ್ರಾಮಾಣಿಕ ರಾಜಕಾರಣಿ, ಬಡವರ ಕಣ್ಮಣಿಯಾಗಿ ಬಡ ಜನರ ಬಗ್ಗೆ ಕಾಳಜಿ ಇರತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಇಡೀ ಭಾರತ ದೇಶದಲ್ಲಿ ನೋಡ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯವರು. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮೋದಿ ಸರ್ಕಾರವನ್ನ ಟೀಕಿಸ್ತಕ್ಕಂಥ ಒಬ್ಬ ಅಗ್ರಗಣ್ಯ ನಾಯಕ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಯಾವ ಮುಲಾಜು ಇಲ್ಲ, ಯಾವ ಹಿಂಜರಿಕೆ ಇಲ್ಲ, ನೇರವಾಗಿ ಮಾತನಾಡ್ತಕ್ಕಂಥ ಧೈರ್ಯ ಇರತಕ್ಕಂಥ ಪ್ರಾಮಾಣಿಕ ರಾಜಕಾರಣಿ ಇವತ್ತು ಸಿದ್ದರಾಮಯ್ಯ ಅವರನ್ನ ಅವರ ಮೇಲೆ ಬೇರೆ ಅಪವಾದನೆಗಳನ್ನ ಮಾಡುವುದರ ಮೂಲಕ, ಮೂಢ ಅಪಾದನೆ ಮಾಡುವುದರ ಮೂಲಕ, ಯಾಕಂದ್ರೆ ಯಾವುದರಲ್ಲಿ ಅವರನ್ನ ತಪ್ಪಿತಸ್ಥಂತ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವರ ಪ್ರಾಮಾಣಿಕ ಮನುಷ್ಯ ಅಂತ ದೇಶಕ್ಕೆ ಗೊತ್ತಿದೆ, ಆದ್ರೆ ಯಾವುದರಲ್ಲೂ ಸಿಗ್ಲಿಲ್ಲ. ಬೀದಿಯಲ್ಲಿ ಹೋರಾಟ ಮಾಡಿದ್ರು, ಬೇರೆ ಬೇರೆ ಇಶ್ಯೂಗಳನ್ನ ಮಾಡಿದ್ರು, ಯಾವುದರಲ್ಲೂ ಸಿದ್ದರಾಮಯ್ಯವರನ್ನ ಶಿಕ್ಷಿಸಿ ಹಾಕ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಮೂಡ ಪ್ರಕರಣ ಇಟ್ಟುಕೊಂಡು ಅವರು ತಪ್ಪು ಮಾಡಿದ್ದಾರೆ. ಅವರ ಮೇಲೆ ಇರುವ ಜನರಿಗಿರ್ತಕ್ಕಂಥ ವಿಶ್ವಾಸವನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥ ವಿಷಯನ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾನು ಒಂದು ಮಾತು ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಒಂದು ಮಾತು ಹೇಳ್ತಾ ಇದ್ದೇನೆ, ಇನ್ನೂರು ವರ್ಷ ಭಾರತವನ್ನು ಆಳಿದಂತ ಬ್ರಿಟಿಷರಿಗೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಹೆದರಲಿಲ್ಲ. ನಮ್ಮಲ್ಲಿ ಯಾವ ಗುಂಡು ಗುಂಡಿದ್ದ ಅಸ್ತ್ರಗಳಿದ್ದಿದ್ರು ಕೂಡ ಅಹಿಂಸಾತ್ಮಕದ ಚಳವಳಿಯ ಮೂಲಕ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ನಾಯಕರದು. ಅದು ಬಿಜೆಪಿಯವರು ಮಾಡಿದ್ದಲ್ಲ. ಬಿಜೆಪಿಯವರ ಕೆಲಸ ಸುಳ್ಳು ಹೇಳುವುದು ಮತ್ತು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವುದಿಲ್ಲ. ಯಾರು ತಪ್ಪು ಮಾಡ್ತಾನೋ ಅವನ ಅವನ ಸ್ನೇಹ ಮಾಡುವಂಥದ್ದು, ಪ್ರಾಮಾಣಿಕರು ಸ್ನೇಹ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ನೂರ ಮೂವತ್ತಾರು ಮಂದಿ ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅದನ್ನು ಅಸ್ಥಿರಗೊಳಿಸಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಬೇರೆ ಬೇರೆ ಕಡೆಗಳಲ್ಲಿ ನೋಡಿದ್ದೇವೆ ನೋಡಿದ್ದೇವೆ ಉತ್ತರಾಖಂಡದಲ್ಲಿರ್ಬೋದು, ನವದೆಹಲಿಯಲ್ಲಿರ್ಬೋದು, ಜಾರ್ಖಂಡಲ್ಲಿರ್ಬೋದು, ಇದೆಲ್ಲವನ್ನು ಯಾವ ರೀತಿ ನೀವು ಮಾಡಿಕೊಂಡಿದ್ದೀರಿ? ಅಧಿಕಾರಕ್ಕೋಸ್ಕರ ಯಾವ ನಿಮ್ಮ ಮಾನ ಮರ್ಯಾದೆಯನ್ನು ಕೂಡ ಬಿಟ್ಟು ಕೆಲಸ ಮಾಡಿದ್ದನ್ನ ನಾವು ನೋಡಿದ್ದೇವೆ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ನಾವು ಬ್ರಿಟಿಷರಿಗೆ ಹೆದರಲಿಲ್ಲ, ಬಿಜೆಪಿಯವರಿಗೆ ನಾವು ಯಾವತ್ತೂ ಹೆದರುವುದಿಲ್ಲ. ನಿಮ್ಗೆ ಹೆದರುವುದಿಲ್ಲ, ನಿಮ್ಗೆ ಜಗ್ಗುವುದಿಲ್ಲ, ನಿಮ್ಗೆ ಬಗ್ಗುವುದಿಲ್ಲ. ನಿಮ್ಮ ನಿಮ್ಮ ಹೋರಾಟ ಏನಿದೆ ನೀವು ಹೇಳ್ತಾ ಇದ್ದೀರಿ, ನಾವು ಬೀದಿ ಹೋರಾಟ ಮಾಡ್ತೇವೆ. ನೀವು ಬೀದಿಯಲ್ಲ, ಮೀ ಬೀದಿ ಮಲಗಿ ಹೋರಾಟ ಮಾಡಿ, ನಿಮ್ಮ ವಿರುದ್ಧ ನಾವು ಕೆಲಸ ಮಾಡ್ತೇವೆ. ಸಿದ್ದರಾಮಯ್ಯರ ಬೆಂಬಲಕ್ಕೆ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಗಟ್ಟಿಮುಟ್ಟಾಗಿ ನಿಲ್ತೇವೆ. ನಮ್ಮ ಜೀವ ತೆತ್ತಾದ್ರೂ ನಿಮ್ಮ ಹಣೆ ಬರವನ್ನು ಹೊರಗಿಡುತ್ತೇವೆ. ನಿಮ್ಮ ಹಣೆ ಬರ ಏನು ಅಂತ ನಮ್ಮ ಸಾರ್ವಜನಿಕರಿಗೂ ಗೊತ್ತಾಗಿದೆ. ಆದ್ದರಿಂದ ಹೇಳ್ತಾ ಇದ್ದೇನೆ, ನೀವು ಸಿದ್ದರಾಮಯ್ಯನವರನ್ನ ಸೋಲಿಸಿ ಅವರನ್ನ ಪದತ್ಯ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸತಕ್ಕಂಥ ಪ್ರಯತ್ನ ಮಾಡ್ತಿದ್ದೀರಿ. ಇದು ನಿಮ್ಮ ಹುಟ್ಟಿನಿಂದ ಸಾಧ್ಯ ಇಲ್ಲ, ಇದು ನಿಮ್ಮ ಹುಟ್ಟಿನಿಂದ ಸಾಧ್ಯ ಇಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಿಮ್ಮ ಯಾವ ಹೋರಾಟಕ್ಕೂ ನಾವು ಹೆದರುವುದಿಲ್ಲ, ನಿಮ್ಮ ಯಾವ ಹೋರಾಟಕ್ಕೂ ನಾವು ಹೆದರುವುದಿಲ್ಲ. ನಾವು ಗಟ್ಟಿಯಾಗಿ ನಿಲ್ತೇವೆ. ನಾವು ನಮ್ಮ ಶಾಸಕರು, ಕಾಂಗ್ರೆಸ್ ಕಾರ್ಯಕರ್ತರು ಗಟ್ಟಿಯಾಗಿ ನಿಂತು ಸಿದ್ದರಾಮಯ್ಯವರ ಸತ್ಯಾಸತ್ಯತೆ ಏನು ಎಂಬುದನ್ನು ತಿಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಒಂದು ನಮ್ಮ ಸಭೆಯಲ್ಲಿ ನಮ್ಮ ಪಕ್ಷದ ಮುಖಂಡರಂತ ಎಂ ಎಸ್ ಮಹಮ್ಮದ್ರವರು, ಎಂ ಜಿ ಹೆಗ್ಡೆ ಅವರು, ಪದ್ಮರಾಜ್ ಪೂಜಾರಿ ಅವರು, ನಮ್ಮ ಜಿ ಎ ಬಾವರವರು, ನಮ್ಮ ಸದಾಶಿವ ಉಳ್ಳಾಲ್ರವರು, ಅದೇ ರೀತಿ ಹಿರಿಯರಂತ ನಮ್ಮ ಕೋಡಿಜಾಲ್ ಇಬ್ರಾಹಿಂರವರು ಮತ್ತು ಮಮತಾ ಗಟ್ಟಿ ಅವರು, ತಾವೆಲ್ಲರೂ ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನು ಪ್ರಸ್ತಾಪಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನು ಮುಂದುವರಿಸಬೇಕಾಗಿದೆ. ನಾಳೆಯೂ ಕೂಡ ಮಂಗಳೂರಿನಲ್ಲಿ ಪ್ರತಿಭಟನಾ ಸಭೆ ಇದೆ, ತಾವೆಲ್ಲರೂ ಕೂಡ ಅದರಲ್ಲಿ ಕೂಡ ಭಾಗವಹಿಸಬೇಕಂತ ಮನವಿಯನ್ನು ಈಗಾಗಲೇ ಪದ್ಮರಾಜ್ ಅವರು ಹೇಳಿದ್ದಾರೆ. ಈ ಒಂದು ಪಕ್ಷದ ಸಂಘ ಈ ಒಂದು ಸಂಘಟನೆಯನ್ನ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಟ್ಟಂತ ನಮ್ಮ ಬ್ಲಾಕ್ನ ಅಧ್ಯಕ್ಷರಂತ ರಮೇಶ್ ಶೆಟ್ಟಿ ಅವರಿಗೆ ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳಿಗೆ, ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸಿ, ಹಾಗೂ ಮಾಧ್ಯಮ ಮಿತ್ರರು ಕೂಡ ನಮ್ಮ ಇದ್ದಾರೆ, ತಮ್ಮೆಲ್ಲರಿಗೂ ಕೂಡ, ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ಆರಕ್ಷಕ ಠಾಣೆಯ ಎಲ್ಲ ಅಧಿಕಾರಿಗಳಿಗೆ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸಿ ಈ ಧನ್ಯವಾದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಪ್ರತಿ